Hello friends, welcome to my channel. ನಾನು ನಿಮ್ಮ ಪ್ರೀತಿಯ Kavya Madhu. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತಿನ ಮಾಹಿತಿ ಏನಪ್ಪಾ ಅಂತಂದ್ರೆ, ಹೊಸದಾಗಿ ನೀವೇನಾದರೂ ಮಕ್ಕಳನ್ನ ರೇಷನ್ ಕಾರ್ಡ್ಗೆ ಸೇರಿಸ್ಬೇಕು, ಹೆಸರನ್ನ ಸೇರಿಸ್ಬೇಕು ಅಂತ ಅಂದ್ರೆ ಆನ್ಲೈನಲ್ಲಿ ನೀವು ಆ ಹೆಸರನ್ನ, ಮಕ್ಕಳ ಹೆಸರನ್ನ ಸೇರಿಸ್ಬೋದು. ಅದು ಹೇಗಪ್ಪ ಅಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ತಿಳ್ಕೊಳ್ಳೋದಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಯಿತು ಅಂದ್ರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ ಹಾಗಿದ್ರೆ ಹೊಸ ಪಡಿತರ ಚೀಟಿ ಮೀನ್ಸ್ ಹೊಸ ಪಡಿತರ ಚೀಟಿಯಲ್ಲಿ ಮಗುವಿನ ಹೆಸರನ್ನ ಹೇಗೆ ಸೇರಿಸೋದು, ಅಥವಾ ಹಳೆ ರೇಷನ್ ಕಾರ್ಡ್ ಇದ್ರೂ ಕೂಡ ಅದರಲ್ಲೂ ಕೂಡ ನಿಮ್ಮ ಮಕ್ಕಳ ಹೆಸರನ್ನ ಸೇರಿಸ್ಬೇಕಂದ್ರೆ ಆನ್ಲೈನ್ ಮುಖಾಂತರ ನೀವು ಸೇರಿಸ್ಬೋದು. ಪಡಿತರ ಚೀಟಿಯಲ್ಲಿ ಮಕ್ಕಳ ಹೆಸರು ಸೇರಿಸಲು ಮೊದಲು ಆನ್ಲೈನ್ ಅಥವಾ ಆಫ್ಲೈನ್ ನಲ್ಲಿ ಅರ್ಜಿ ಸಲ್ಲಿಸಬೇಕು. ಆದ್ರೆ ಮೊದಲು ನೀವು ಪಡಿತರ ಚೀಟಿಗೆ ಹೆಸರನ್ನ ಸೇರಿಸಲು ಬಯಸುವ ಮಗುವಿನ ಅಗತ್ಯ ದಾಖಲೆಗಳನ್ನ ರೆಡಿ ಮಾಡಿಟ್ಕೋಬೇಕು. ಮೀನ್ಸ್ ಡಾಕ್ಯುಮೆಂಟ್ಸ್ ನ ರೆಡಿ ಮಾಡಿಟ್ಕೋಬೇಕು. ದಾಖಲೆಗಳಿಲ್ಲದ ಅರ್ಜಿಯನ್ನ ಸ್ವೀಕರಿಸಲಾಗುವುದಿಲ್ಲ. ಯಾವುದೇ ರೀತಿ ದಾಖಲೆ ಇಲ್ಲ ಅಂತಂದ್ರೆ ಅಂತ ಅರ್ಜಿಗಳನ್ನ ಯಾರು ಕೂಡ ತಗೊಳ್ಳಲ್ಲ. ಹಾಗೆ ಪಡಿತರ ಚೀಟಿಯಲ್ಲಿ ಮಕ್ಕಳ ಹೆಸರನ್ನ ಸೇರಿಸಲು ಯಾವ ದಾಖಲೆಗಳನ್ನ ಫಸ್ಟ್ ರೆಡಿ ಮಾಡಿ ಇಟ್ಕೋಬೇಕು ಅನ್ನೋದನ್ನ ನೋಡೋಣ. ಫಸ್ಟ್ ಪಡಿತರ ಚೀಟಿಯಲ್ಲಿ ಮಕ್ಕಳ ಹೆಸರನ್ನ ಸೇರಿಸಲು ಪ್ರಮುಖ ದಾಖಲೆಗಳು ಇದಾಗಿರ್ತವೆ. ಯಾವ್ದಪ್ಪ ಅಂತಂದ್ರೆ ಪಡಿತರ ಚೀಟಿಯ ದೃಢೀಕರಣ ನಕಲು ಪ್ರತಿ, ಮೀನ್ಸ್ ನಿಮ್ಮ ಹತ್ರ ರೇಷನ್ ಕಾರ್ಡ್ ಇರುತ್ತಲ್ಲ ಅದು ಬಂದ್ಬಿಟ್ಟು ಒಂದು ಜೆರಾಕ್ಸ್, ಹಾಗೆ ಮುಖ್ಯಸ್ಥರ ಆಧಾರ್ ಕಾರ್ಡ್ನ ಫೋಟೋ ಕಾಪಿ, ಮೀನ್ಸ್ ನಿಮ್ಮ ಮನೆಯಲ್ಲಿ ಹೆಡ್ ಯಾರು ಇರ್ತಾರೋ ಅಂತವ್ರದ್ದು ಒಂದು ಆಧಾರ್ ಕಾರ್ಡ್ ಜೆರಾಕ್ಸ್, ಹಾಗೆ ಮಕ್ಕಳ ಆಧಾರ್ ಕಾರ್ಡ್ ನಕಲು ಪ್ರತಿ. ಸೊ ಯಾವ ಮಗು ಹೆಸರನ್ನ ಸೇರಿಸ್ಬೇಕು ಅಂತಿರ್ತೀರಲ್ಲ ಆ ಆಧಾರ್ ಕಾರ್ಡು ಒಂದು ಜೆರಾಕ್ಸ್ ಬೇಕಾಗುತ್ತೆ. ಹಾಗೆ ಮಕ್ಕಳ ಜನನ ಪ್ರಮಾಣದ ಪತ್ರಗಳ ನಕಲು ಪ್ರತಿ, ಮೀನ್ಸ್ ಬರ್ತ್ ಸರ್ಟಿಫಿಕೇಟ್ ಬೇಕಾಗುತ್ತೆ. ಹಾಗೆ ಬಂದ್ಬಿಟ್ಟು ಹಾಗೆ ಪಡಿತರ ಚೀಟಿಯಲ್ಲಿ ಮಕ್ಕಳ ಹೆಸರು ಸೇರಿಸುವ ಆನ್ಲೈನ್ ಪ್ರಕ್ರಿಯೆ ಹೀಗಿರುತ್ತೆ. ಆನ್ಲೈನ್ನಲ್ಲಿ ಪಡಿತರ ಚೀಟಿಗೆ ನಿಮ್ಮ ಮಕ್ಕಳ ಹೆಸರನ್ನ ಸೇರಿಸಲು ಮೊದಲು ನಿಮ್ಮ ರಾಜ್ಯದ ಆಹಾರ ಪೋರ್ಟಲ್ ಅಥವಾ ಸಿ ಎಸ್ ಸಿ ಕೇಂದ್ರಕ್ಕೆ ಹೋಗಿ, ಅಂದ್ರೆ ಅಲ್ಲಿಗೆ ಹೋಗ್ಬಿಟ್ಟು ಅಲ್ಲಿ ಆನ್ಲೈನ್ ವೆಬ್ ಪೋರ್ಟಲ್ ಅಂತ ಒಂದು ಇದಿರುತ್ತೆ, ಅದನ್ನ ಅರ್ಜಿ ನಮೂನೆಯನ್ನ ಭರ್ತಿ ಮಾಡೋದಕ್ಕೆ ಆ ಒಂದು ಲಿಂಕ್ ಅನ್ನ ಕ್ಲಿಕ್ ಮಾಡಿ ಆ ಅರ್ಜಿ ನಮೂನೆ ಭರ್ತಿಯನ್ನ ಮಾಡಬೇಕಾಗುತ್ತೆ. ಹಾಗೆ ಈ ನಮೂನೆಯಲ್ಲಿ ಆ ಮಕ್ಕಳ ಹೆಸರು, ಪಡಿತರ ಚೀಟಿ ಸಂಖ್ಯೆ, ಹಾಗೆ ವಿಳಾಸ ಮುಂತಾದ ಮಾಹಿತಿಯನ್ನ ಭರ್ತಿ ಮಾಡಿ ಇದನ್ನ ಅಪ್ಲೈ ಮಾಡಬೇಕಾಗತ್ತೆ. ಅದಾದ್ಮೇಲೆ ಪಡಿತರ ಚೀಟಿಗೆ ಹೆಸರು ಸೇರಿಸಬೇಕಾದ ಮಗುವಿನ ಪೂರ್ಣ ಹೆಸರು, ಹುಟ್ಟಿದ ದಿನಾಂಕ, ತಂದೆಯ ಹೆಸರು ಮತ್ತು ಆಧಾರ್ ಸಂಖ್ಯೆಯನ್ನ ಫಿಲ್ ಮಾಡಬೇಕಾಗತ್ತೆ. ಫಿಲ್ ಮಾಡಾದ್ಮೇಲೆ ಅರ್ಜಿ ನಮೂನೆಯನ್ನ ಭರ್ತಿ ಮಾಡಿದ ನಂತರ ಅಗತ್ಯ ದಾಖಲೆಗಳನ್ನು ಅಪ್ಲೋಡ್ ಮಾಡಿ ಮತ್ತೆ ಸಲ್ಲಿಸು ಬಟನ್ ಮೇಲೆ ಕ್ಲಿಕ್ ಮಾಡಬೇಕು. ಮೀನ್ಸ್ ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಾದ್ಮೇಲೆ ನೀವು ಆನ್ಲೈನ್ ಅಪ್ಲಿಕೇಶನ್ ಸಂಖ್ಯೆಯನ್ನ ಒಂದು ಪಡಿತೀರಾ, ಒಂದು ನಂಬರ್ ಅನ್ನ ನಂಬರ್ ಸಿಗುತ್ತೆ. ಅದನ್ನ ನೀವು ಒಂದು ಸ್ಕ್ರೀನ್ ಶಾಟ್ ಇಲ್ಲಾಂದ್ರೆ ಒಂದು ಫೋಟೋ ತಗೊಂಡು ಇಟ್ಕೊಳ್ಳಿ. ಹಾಗೆ ಅರ್ಜಿಯ ಪರಿಶೀಲನೆಯ ನಂತರ ಮಕ್ಕಳ ಹೆಸರನ್ನ ಪಡಿ ಪಡಿತರ ಚೀಟಿಗೆ ಸೇರಿಸಲಾಗುತ್ತೆ. ಮೀನ್ಸ್ ಅರ್ಜಿನ ಎಲ್ಲಾನು ಚೆಕ್ ಮಾಡ್ಬಿಟ್ಟು ಆಮೇಲೆ ಮಕ್ಕಳ ಹೆಸರನ್ನ ಸೇರಿಸ್ತಾರೆ ಹೊಸ ರೇಷನ್ ಕಾರ್ಡ್ಗೆ. ಹಾಗೆ ಬಂದ್ಬಿಟ್ಟು ಪಡಿತರ ಚೀಟಿಯಲ್ಲಿ ಮಕ್ಕಳ ಹೆಸರನ್ನ ಆಫ್ಲೈನ್ ನಲ್ಲಿ ಹೇಗೆ ಸೇರಿಸ್ಬೋದಪ್ಪ ಅಂತ ಅಂದ್ರೆ, ಮಕ್ಕಳ ಹೆಸರನ್ನ ಪಡಿತರ ಚೀಟಿಗೆ ಸೇರಿಸಲು ನೀವು ಆಫ್ಲೈನ್ ನಲ್ಲಿ ಕೂಡ ಅರ್ಜಿಯನ್ನ ಹಾಕ್ಬೋದು. ಅಂದ್ರೆ ಇದಕ್ಕಾಗಿ ನೀವು ನಿಮ್ಮ ಸ್ಥಳೀಯ ಪಡಿತರ ಅಂಗಡಿ ಮೀನ್ಸ್ ರೇಷನ್ ಕಾರ್ಡ್ ಇರುತ್ತಲ್ವಾ, ನೀವು ಇದು ತಗೊಂತಿರಲ್ಲ, ರೇಷನ್ ತಗೊಂತಿರಲ್ಲ, ಆ ಅಂಗಡಿಗೆ ಅಥವಾ ಆಹಾರ ಇಲಾಖೆಯಿಂದ ಅರ್ಜಿ ನಮೂನೆಯನ್ನ ಪಡಿಬೇಕಾಗತ್ತೆ. ಹಾಗೆ ಮಕ್ಕಳ ಹೆಸರುಗಳನ್ನ ಸೇರಿಸುವ ಅರ್ಜಿ ನಮೂನೆಯನ್ನ ಆನ್ಲೈನ್ ಅಲ್ಲಿ ಡೌನ್ಲೋಡ್ ಕೂಡ ಮಾಡ್ಬೋದು. ಹಾಗೆ ಇದಕ್ಕಾಗಿ ನೀವು ನಿಮ್ಮ ರಾಜ್ಯದ ಆಹಾರ ಪೋರ್ಟಲ್ಗೆ ಆಹಾರ ಪೋರ್ಟಲ್ಗೆ ಭೇಟಿಯನ್ನು ನೀಡಬೇಕಾಗತ್ತೆ. ಹಾಗೆ ಫಾರ್ಮ್ ಅನ್ನ ಡೌನ್ಲೋಡ್ ಮಾಡಬೇಕು. ಅರ್ಜಿ ನಮೂನೆಯನ್ನು ಸ್ವೀಕರಿಸಿದ ನಂತರ ನೀವು ನಮೂನೆಯಲ್ಲಿ ಮಕ್ಕಳ ಹೆಸರು, ಹಾಗೆ ಪಡಿತರ ಚೀಟಿ ಸಂಖ್ಯೆ, ವಿಳಾಸ ಇತ್ಯಾದಿ, ಜನ್ಮ ದಿನಾಂಕ, ಆಧಾರ್ ಕಾರ್ಡ್ ನಂಬರ್ ಇದನ್ನೆಲ್ಲನೂ ಫಿಲ್ ಮಾಡಿಬಿಟ್ಟು ಫಾರ್ಮ್ನ ನೀವು ಅಪ್ಲೈ ಮಾಡಬೇಕಾಗತ್ತೆ. ಹಾಗೆ ಸೈನ್ ಕೂಡ ಮಾಡಬೇಕಾಗತ್ತೆ ಫಾರ್ಮ್ನಲ್ಲಿ. ಸೊ ಅಗತ್ಯವಿರುವ ಎಲ್ಲ ದಾಖಲೆಗಳನ್ನ ಅಟ್ಯಾಚ್ ಮಾಡಿಬಿಟ್ಟು ನೀವು ಇದೊಂದು ಮಕ್ಕಳ ಹೆಸರನ್ನ ಸೇರಿಸ್ಬೇಕಂದ್ರೆ ಇದಿಷ್ಟು ಡಾಕ್ಯುಮೆಂಟ್ಸ್ನ ರೆಡಿ ಮಾಡಿ ಇಟ್ಕೊಂಡು ನೀವು ಹತ್ತಿರದ ಸೈಬರ್ ಸೆಂಟರ್ಗಳಲ್ಲೂ ಹೋಗ್ಬೋದು. ಹಾಗೆ ಬೆಂಗಳೂರನ್ನು ಗ್ರಾಮವನ್ನು ಪೋರ್ಟಲ್ಲು ಇದರಲ್ಲೆಲ್ಲ ಹೋಗ್ಬಿಟ್ಟು ನೀವು ಅಪ್ಲೈನ ಮಾಡ್ಬೋದು. ಆಫ್ಲೈನಲ್ಲಿ ಮಾಡಬೇಕಂದ್ರೆ ನೀವು ಅರ್ಜಿಯನ್ನು ಒಂದು ಫಾರ್ಮ್ ಸಿಗುತ್ತೆ, ಫಾರ್ಮ್ ತಗೊಂಡು ನೀವು ಫಿಲ್ ಮಾಡಿ ಹತ್ತಿರದ ಪಡಿತರ ಅಂಗಡಿಗೆ ಹೋಗ್ಬಿಟ್ಟು ನೀವು ಅಂದರೆ ರೇಷನ್ ಕಾರ್ಡ್ ತೊಗೊಂಡಿರಲ್ಲ ಆ ಅಂಗಡಿಗೆ ಹೋಗ್ಬಿಟ್ಟು ಅರ್ಜಿಯನ್ನು ಸಲ್ಲಿಸ್ಬೋದು ಅಂತ ತಿಳಿಸ್ತಾ ಇದ್ದೀನಿ. ಫ್ರೆಂಡ್ಸ್, I hope ನಿಮಗೆ ಮಾಹಿತಿ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನೋಡ್ತಾರೆ ನನ್ನ channel. Thanks for watching. Bye bye.